D K Shivakumar ಮುಖ್ಯಮಂತ್ರಿ ಆಗುವ ಕ್ಷಣ ಅವರ ಬೆಂಬಲಿಗರ ಪ್ರಕಾರ ಹತ್ತಿರ ಇದೆ. ಕೆಲವೇ ಗಂಟೆಗಳು ದಿನಗಳನ್ನ ಹಾಕೊಂಡು ಕೂತಿದ್ದಾರೆ, ಇಷ್ಟು ದಿನಗಳಲ್ಲಾಗತ್ತೆ ಅಂತ. ಕ್ಯಾಬಿನೆಟ್ ರಚನೆ ಕೂಡ ಮಾಡ್ಕೋತಾ ಇದ್ದಾರೆ. ಒಂದಷ್ಟು ಯಂಗ್ ಟೀಮನ್ನು dk shivakumar ತನ್ನ ಸಂಪುಟಕ್ಕೆ ಸೇರಿಸಿಕೊಳ್ತಾರೆ ಅನ್ನೋ ಚರ್ಚೆಗಳು, ಒಂದಷ್ಟು ಪಟ್ಟಿಗಳು ಬೇರೆ ಬರ್ತಿದೆ. ಹಳೆ ಮೈಸೂರು ಭಾಗದಲ್ಲಿ dk shivakumar ಮೈಸೂರಿಂದ ಡಿ ಕೆ ಶಿವಕುಮಾರ್ ನನ್ನ ಮೇಲೆ D K Shivakumar D K Shivakumar ಮೇಲೆ ಋಣ ಇದೆ, ಋಣ ತೀರಿಸಬೇಕು ಶಿವಕುಮಾರ್ದ ಅಂತ ಹೇಳಿದ್ದಾರೆ ತನ್ವೀರ್ ಸೇಠ್. ತನ್ವೀರ್ ಸೇಠ್ ಅವರಲ್ಲಿಂದ ಬೆಂಗಳೂರು ದಕ್ಷಿಣ ಜಿಲ್ಲೆಯಿಂದ ಮಾಗಡಿಯ ಬಾಲಕೃಷ್ಣ ಅವರು, ಹಾಗೆ ಮಂಡ್ಯದ ನರೇಂದ್ರ ಸ್ವಾಮಿ ಅವರು, ಬೆಂಗಳೂರಲ್ಲಿ ಬಂದಾಗ ವಿಜಯನಗರ ಕೃಷ್ಣಪ್ಪನವರು, ಅಲ್ಲಿ ಪ್ರಿಯಾ ಕೃಷ್ಣ ಹೆಸರು ಕೂಡ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಬಟ್ ಕೃಷ್ಣಪ್ಪನವರು ಆಗಲೇಬೇಕು ಅನ್ನೋದು ಅವರ ನಿರ್ಧಾರ, ಅವರ ಅಭಿಲಾಷೆ. ಅಂಡ್ ಮತ್ತೊಂದು ಕಡೆ ಬೆಂಗಳೂರು ಗ್ರಾಮಾಂತರದಿಂದ ಶರತ್ ಬಚ್ಚೇಗೌಡರು, ಚಿತ್ರದುರ್ಗದ ಚಳ್ಳಕೆರೆಯಿಂದ ರಘುಮೂರ್ತಿ, ಶಿವಮೊಗ್ಗದಲ್ಲಿ ಅಲ್ಲಿ ಆಸ್ಪಿರೆಂಟ್ ಬೇಲೂರು ಗೋಪಾಲ್ ಕೃಷ್ಣ ಇದ್ದಾರೆ ಆಗಬೇಕು ಅಂತ, ಹರಿಪ್ರಸಾದ್ ಎಂ ಎಲ್ ಸಿ ಕೋಟಾದಡಿ. ಇನ್ನು ಉತ್ತರ ಕರ್ನಾಟಕ ಭಾಗಕ್ಕೆ ಹೋದಾಗಲೂ ಕೂಡ ಅಚ್ಚರಿಯ ಬೆಳವಣಿಗೆಯಲ್ಲಿ ಒಂದಷ್ಟು ಹೊಸ ಮುಖಗಳನ್ನು ಫಸ್ಟ್ ಟೈಮ್ ಮಂತ್ರಿ ಮಾಡೋ ಲೆಕ್ಕಾಚಾರಕ್ಕೆ dk shivakumar ಮುಂದಾಗಿರ್ತಕ್ಕಂಥದ್ದು. ಲೈಕ್ ಅಂದರೆ ಅವ್ರ ಟೀಮ್ ರೆಡಿ ಮಾಡ್ಕೊಂಡಿರೋದು, ನಮ್ಮ ಸಾಹೇಬರು ಮುಖ್ಯಮಂತ್ರಿ ಆಗ್ತಾರೆ, ಇವರೆಲ್ಲ ಮಂತ್ರಿ ಆಗ್ತಾರೆ ಅಂತ ಅವರೆಲ್ಲ ಒಂದಷ್ಟು ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನು ಕೋಲಾರ ಜಿಲ್ಲೆಗೆ ಬಂದಾಗ ಅಲ್ಲಿ ಬಂಗಾರಪೇಟೆ ನಾರಾಯಣ ಸ್ವಾಮಿಯವರು ಮತ್ತು ರೂಪಕಲಾ ಶಶಿಧರ್ ಅವರಿಬ್ಬರು ದೊಡ್ಡ ಆಸ್ಪಿರೆಂಟ್ಗಳು, ಇಬ್ಬರಲ್ಲಿ ಒಬ್ರಿಗೆ ಅವಕಾಶ ಆಗುತ್ತೆ. ಇನ್ನು ಕೋಲಾರದಲ್ಲಿ ಅಂದಿನಿಂದ ಇಂದಿನವರೆಗೂ ಕೂಡ ಮೊದಲ ಬಾರಿಯ ಶಾಸಕ ಪ್ರದೀಪ್ ಈಶ್ವರ್ ನಾನು ಮಂತ್ರಿ ಆಗ್ತೀನಿ ನಾನು ಮಂತ್ರಿ ಆಗ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ಸೀನಿಯರ್ ಸುಬ್ಬಾರೆಡ್ಡಿ ಇದ್ದಾರೆ, ನೋಡ್ಬೇಕು ಅಲ್ಲೂ ಕೂಡ ಯಾವ ಲೆಕ್ಕಾಚಾರದಲ್ಲಿ ನಿರ್ಧಾರ ತೆಗೆದುಕೊಳ್ತಾರೆ ಅಂತ. ಇನ್ನು ಬಳ್ಳಾರಿ ಬಳ್ಳಾರಿಯಲ್ಲೂ ಕೂಡ ಸಂಪುಟಕ್ಕೆ ಸೇರಲು ಮತ್ತೆ ಸೇರ್ತೀನಿ ಅಂತ ನಾಗೇಂದ್ರ ತುದಿಗಾಲಲ್ಲಿ ನಿಂತಿದ್ದಾರೆ. ರಾಯಚೂರಕ್ಕೆ ಬ ರಾಯಚೂರಿಗೆ ಬಂದಾಗ ದದ್ದಲ್ ಅಲ್ಲಿ ಬಹುದೊಡ್ಡ ಆಕಾಂಕ್ಷಿ. ಇನ್ನು ಕಲಬುರಗಿಯಲ್ಲಿ ಅಜಯ್ ಸಿಂಗ್, ಧರ್ಮಸಿಂಗ್ ಅವರ ಪುತ್ರ doctor Ajay Singh Jevargi M L A. And ಬೀದರ್ನಲ್ಲಿ ರಹೀಂ ಖಾನ್ಗೆ ಅವಕಾಶ ತಪ್ಪಬಹುದು, ಈಶ್ವರ್ ಖಂಡ್ರೆ ಸಹಜವಾಗಿ ಮುಂದುವರಿತಾರೆ. ಬಾಗಲಕೋಟೆಯಲ್ಲಿ ಅವಕಾಶ ಆಗತ್ತೆ ಅನ್ನೋದು congress ಕೆಲ ಶಾಸಕರ ನಿರೀಕ್ಷೆ. ಜೆ ಟಿ ಪಾಟೀಲ್ರು ಬೇಕು, ಬೆಳಿಗ್ಗೆ ಎಮ್ ಎಲ್ ನಮಗೆ ಮಂತ್ರಿ ಸ್ಥಾನ ಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಹೀಗೆ ಒಂದಷ್ಟು ಹೊಸ ಮುಖಗಳು ಜೊತೆಗೆ ಇದುವರೆಗೂ ಯಾರು ಮಂತ್ರಿ ಆಗಿಲ್ಲ ಅವ್ರನ್ನ ಕ್ಯಾಬಿನೆಟ್ ಕರ್ಕೊಂಡು ಸರ್ಕಾರ ಮಾಡ್ತೀನಿ ಅನ್ನೋ ಹುಮ್ಮಸ್ಸಲ್ಲಿ ಡಿ ಕೆ ತಂಡ ಇದೆ. ಯಾಕೆಂದರೆ ಅಖಾಡದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೈ ಚೆಲ್ಲಿದ್ದಾರೆ. ಹೈಕಮಾಂಡ್ ತೀರ್ಮಾನ ಅಂತ ಹೇಳಿದ್ರ ಮೂಲಕ ಐದು ವರ್ಷ ನಾನೇ ಅನ್ನೋ ಹೇಳಿಕೆಯಿಂದ ಹಿಂದೆ ಸರಿದಿದ್ದಾರೆ. ಸೊ ಈ ಮೂಲಕ ಬದಲಾವಣೆ ಗ್ಯಾರಂಟಿ, ಆ ಸ್ಥಾನಕ್ಕೆ ಮುಖ್ಯಮಂತ್ರಿಯಾಗಿ dk shivakumar ಬರ್ತಾರೆ ಅನ್ನೋದು ಬಲವಾದವಾದ ಟೀಮ್ದು. ಆದರೆ ಸಿದ್ದರಾಮಯ್ಯ ಟೀಮ್ ಇದೀಗ ಪರಮೇಶ್ವರ್ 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 ಮುಖ್ಯಮಂತ್ರಿ ಆಗಲಿ ಅನ್ನೋ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅಂದರೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಉಳಿಯೋದು ಇಲ್ಲ, ಸಾಧ್ಯತೆಗಳಿಲ್ಲ. ಈಗ ಹಿಂದೆ ಸರಿದು ಡಿ ಕೆ ಶಿವಕುಮಾರ್ಗೆ ಪರ್ಯಾಯವಾಗಿ ಸಿದ್ದರಾಮಯ್ಯ ತಂಡ ಪರಮೇಶ್ವರ್ ಹೆಸರನ್ನ ಹೇಳ್ತಿದೆ. ಹಾಗಾಗಿ dk shivakumar ಈಗಾಗಲೇ ತನ್ನ ಕ್ಯಾಬಿನೆಟ್ನು ಕೂಡ ರೆಡಿ ಮಾಡ್ಕೊಂಡು ಕೂತವ್ರೆ. ಒಂದಷ್ಟು ಜನಕ್ಕೆ ಕ್ಯಾಬಿನೆಟ್ ಸ್ಥಾನ ಕೊಡ್ತೀವಿ ಅಂತ ಹೇಳ್ಕೊಂಡೆ ಇವ್ರ ಕಡೆ ಸೆಳ್ಕೊಂಡಿದ್ದಾರೆ, ಎಳ್ಕೊಂಡಿದ್ದಾರೆ ಅನ್ನೋ ಕೂಡ ಚರ್ಚೆ ಕೂಡ ಇದೆ. ಅದೆಷ್ಟು ಮಟ್ಟಿಗೆ ಸತ್ಯ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ನಿಮ್ಮ ಪ್ರಕಾರ ಸಿ ಎಂ ಸ್ಥಾನದಿಂದ ಸಿದ್ದರಾಮಯ್ಯ ಇಳಿದ ನಂತರ dk shivakumar ಮುಖ್ಯಮಂತ್ರಿ ಆದರೆ ಅವರ ಕ್ಯಾಬಿನೆಟ್ನಲ್ಲಿ ಯಾರ್ಯಾರು ಸೇರಿದ್ರೆ ಸೂಕ್ತ ಅಂತ ತಮ್ಗನ್ಸುತ್ತೆ? ಕಾಮೆಂಟ್ ಮಾಡಿ. ಧನ್ಯವಾದ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.